ರವಿ ಪೂಜಾರಿ ನನ್ನ ಬೆಸ್ಟ್ ಫ್ರೆಂಡ್ ಒಟ್ಟಿಗೆ ನಾವೆಲ್ಲ ಕೆಲಸ ಮಾಡಿಕೊಂಡು ಇದ್ವಿ ಟೋಟಲಿ ಸೌಜನ್ಯ ಕೇಸಲ್ಲಿ ಅವನಿಗೆ ಎಲ್ಲಾ ಡೀಟೇಲ್ ಗೊತ್ತಿದೆ ಅವ್ನಿಗೆ ಏನು ನಡೆದಿದೆ ಏನು ಏನಾಯ್ತು ಹೇಗೆ ಎಲ್ಲಾ ಪ್ರತಿಯೊಂದು ಎಷ್ಟು ಜೊತೆ ಅವನಿಗೆ ಗೊತ್ತಿದೆ ಪಕ್ಕ ಗೊತ್ತಿದೆ ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದ ಹೇಳ್ಕೊಳ್ತಾ ಇದ್ದ ಹಾಗೆ ಜಾಸ್ತಿ ನಾನು ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ ಅವನು ಹೇಳ್ತಾ ಇದ್ದ ಬಟ್ ಮರುದಿವ್ಸ ನಾವು ಸಾಯುವಾಗಲೇ ನಮಗೆ ಕನ್ಫರ್ಮ್ ಆಯ್ತು ಈ ಥರ ಕುಂದ್ರಲ್ವ ಅಂತ ಭಯ ಬಂತು ಅವನ ಸತ್ತೋದ್ನಲ್ಲ ಆಫೀಸ ಅವ್ರ ಮನೇಲೆ ಸತ್ತರೆ ಬೇರೆ ಇಲ್ಲ ಊರೊಳಗೆ ಸತ್ತರೆ ಬೇರೆ ಆಫೀಸು ಒಳಗೇನೆ ಸಾಯಿಸ್ಬಿಟ್ರು ಹೇಳು ಈ ಕರೆಸಿ ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ಟಿದಂತ ಅಂತ ಹೇಳಿ ಅವನೇ ಹೇಳ್ದ ಇಪ್ಪತ್ತೈದು ಸಾವಿರ ಅಮೌಂಟ್ ಕೊಟ್ಟಿದ್ದಾರೆ ಆನೆ ಮಾವತನ ಬಗ್ಗೆ ಹೇಳ್ಬೇಕು ಅಂದ್ರೆ ಆನೆ ಮಾವತನ ತಂಗಿಯ ಬಗ್ಗೆ ಅವನಿಗೆ ಒಂದು ಕೆಟ್ಟ ದೃಷ್ಟಿ ಇತ್ತು ಯಾರು ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ ಸೂಪರ್ವೈಸರ್ ಅವನು ತೋಟದ ಸೂಪರ್ವೈಸರ್ ಹೆಸರು ಅವನಂದ್ರೆ ಸಣ್ಣದನಿಗಳಿಗೆ ತುಂಬಾ ಕ್ಲೋಸ್ ತೋಟದ ಸೂಪ್ರೇಶ್ ಸರ್ ಅವಂತ ಮಾಡುದು ಇವಳನ್ನು ವಂಚ ಹಾಕಿಕೊಂಡೇ ಇದ್ದ ಆಗಾಗ ಹೋಗುದು ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಎಲ್ಲ ಇದು ಮಾಡ್ಕೊಂಡಿದ್ದ ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು ಯಾಕಂದ್ರೆ ಅವನು ತುಂಬಾ ವಂಚ ಆಗ್ತಾ ಇದ್ದ ಖಂಡಿತ ಇದೆ ಖಂಡಿತ ಇದೆ ರಾಜೇಂದ್ರ ಇದು ಖಂಡಿತ ಇದೆ ಅದು ಸಣ್ಣದ ಏಲೇ ಮಾಡಿಸಿರೋದು ಬೇರೆ ಯಾರಿಲ್ಲ ಒಂದು ದಿನದಲ್ಲಿ ಬೆಳಿಗ್ಗೆ ಒಂದು ಡೆಡ್ ಬಾಡಿ ಮಣ್ಣು ಮಾಡಿದರೆ ಮತ್ತೊಂದು ಕಡೆಯಿಂದ ಒಂದು ಸುದ್ದಿ ಬರ್ತಾ ಇತ್ತು ಆ ಕಡೆ ಒಂದೊಂದು ಗುಡ್ಡೆಯಲ್ಲಿ ಒಂದು ಡೆಡ್ ಬಾಡಿ ಇದೆ ಅಂತ ಹೇಳ್ತಾ ಇದ್ರು ಮತ್ತೆ ಅದು ಸಂಜೆ ಟೈಮ್ ಅಂತ ಒಂದೊಂದು ದಿನ ಎರಡು ಡೆಡ್ ಬಾಡಿ ಸಿಕ್ಕಿದ್ದುಂಟು ಒಂದೊಂದು ದಿನ ಒಂದೊಂದು ಗುಡ್ಡ ಡೆಡ್ ಬಾಡಿ ಸಿಕ್ಕಿದ್ದುಂಟು ಒಂದೊಂದು ದಿನ ಸಿಗದ್ದು ಉಂಟು ಅಂದರೆ ಡೆಡ್ ಬಾಡಿಗಳು ಕಂಟಿನ್ಯೂಸ್ ಸಿಗ್ತಾ ನದಿ ದಡದಲ್ಲಿ ಎಲ್ಲಿಯೋ ಒಂದು ಎರಡು ಮುಳುಗಿ ಆದ್ರೆ ಆಕಸ್ಮಿಕ ಹೋಗ್ತಾ ಇದ್ರು ಫಾಲ್ಟಿಗಳು ಇರ್ತಿದ್ರು ಅವ್ರು ಕೇಳಿಸ್ಕೊಂಡು ಹೋಗ್ತಾ ಇದ್ರು ಬಾಡಿಗಳು ಮತ್ತೆ ಗುಡ್ಡೆ ಬದಿಯಲ್ಲಿ ಜಾಸ್ತಿ ಸಿಗ್ತಾ ಇತ್ತು ಜನಗಳು ಜಾಸ್ತಿ ಜನಗಳು ಸಿಗ್ತಾ ಡೆಡ್ ಬಾಡಿಗಳು